Hi, welcome back to my YouTube channel. ಮೂರು ದಿನ ಆಯಿತು ಗುರು ಡ್ಯೂಟಿ ಮಾಡಿ, ಕರೆಕ್ಟಾಗಿ ಡ್ಯೂಟಿ ಬಿಡ್ತಾ ಇಲ್ಲ. ಅಂಕಲಲ್ಲೂ ಡ್ಯೂಟಿ ಬೀಳ್ತಾ ಇಲ್ಲ, ಪೋರ್ಟ್ರಲ್ಲೂ ಡ್ಯೂಟಿ ಬೀಳ್ತಾ ಇಲ್ಲ, ವಯದಲ್ಲೂ ಡ್ಯೂಟಿ ಬೀಳ್ತಾ ಇಲ್ಲ. ನೋ ಬ್ರೋಕರ್ ನೋ ಬ್ರೋಕರ್ ಬ್ಲಾಕ್ ಮಾಡಿದ್ದಾನೆ. ಏನಕ್ಕೆ ಬ್ಲಾಕ್ ಮಾಡಿದ್ದಾನೆ ಅಂತ ನಾನು ಹೇಳ್ಕೊಂಡು ಹೋಗ್ತೀನಿ ನೋಡಿ. ಏನಿಲ್ಲ, ಇಲ್ಲಿ ಡ್ಯೂಟಿ ಮಾಡ್ತಿದ್ನಲ್ಲ, ಡ್ಯೂಟಿ ಮಾಡೋ ಜಾಗದಲ್ಲಿ ನೋ ಬ್ರೋಕರ್ ಒಬ್ಬೊಬ್ಬ ಕಂಪ್ನಿಗೆ ಬರ್ತಾರೆ. ಬಂದು ಹಿಂಗೆ ಹೊಸ ಆಫ್ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅಂದ್ಬಿಟ್ಟು ನಮ್ಮ ಅಕ್ಕ ಅವರು ನನಗೆ ಬುಕ್ ಮಾಡಿ ಕಳಿಸ್ತಾರೆ. ನಾನೇ ಎಷ್ಟೋ ಡ್ಯೂಟಿನ ಒಂದು ಹತ್ತು ಡ್ಯೂಟಿ ಮಾಡ್ತೀನಿ. ಹತ್ತು ಡ್ಯೂಟಿ ಮಾಡಾದ್ಮೇಲೆ ಅದನ್ನು ನಾನು ಮಾಡೋ ಮುಂಚಿತವಾಗಲೇ ಅವ್ರಿಗೆ ಕೇಳಿದ್ದೀನಿ, ಸರ್ ಹಿಂಗೆ ಮಾಡ್ಬೋದಾ ಅನ್ನೋದಕ್ಕೆ ಹಾಂ ಮಾಡ್ಬೋದು ಅಂತ ಹೇಳಿದರು. ಪ್ರಿಯಾ ಮೇಡಮ್ ಅಂತ ಒಬ್ಬರಿದ್ದಾರೆ, ಅವ್ರ ಹತ್ರನೂ ಕೂಡ ನಾನು ಮಾತಾಡಿದ್ದೆ. ನಾನೇ ಅವ್ರ ಹತ್ರ ಎಷ್ಟೋ ಜನನ ಸೇರಿಸಿದ್ದೀನಿ. ಸೇರಿಸಿ ನಾ ಡ್ರೈವರ್ಗಳಿಗೆ ನಂಬರೆಲ್ಲ ಕೊಟ್ಟು ಒಂದು ಏಳೆಂಟು ಗಾಡಿನ ನಾನೇ ಕೂಡ ಅಟ್ಯಾಚ್ ಮಾಡಿಸಿದ್ದೆ ನೋ ಬ್ರೋಕರ್ಗೆ. ಪ್ರಿಯಾ ಮೇಡಮ್ ಅಂತ ಅವ್ರು ಬ ಇದ್ದಾರಲ್ಲ, ಅವರು ನಾನು ಕೇಳ್ಕೊತೀನಿ, ಮೇಡಮ್ ಹಿಂಗೆ ಹಿಂಗೆ ಮಾಡ್ಬೋದಾ ಅಂತ. ಹಾಂ ಮಾಡ್ಬೋದು, ಇನ್ಫಾರ್ಮೇಷನ್ ಮಾಡ್ಬಿಟ್ಟು ಮಾಡಿ ಅಂತ ಹೇಳ್ತಾರೆ. ಅದು ಕೂಡ ಇನ್ಫಾರ್ಮೇಷನ್ ಮಾಡಿ ಇನ್ಫಾರ್ಮೇಷನ್ ಮಾಡಿ ಮಾಡಿ ನಾನು ಆ ಡ್ಯೂಟಿನ ಒಂದು ಹತ್ತು ಡ್ಯೂಟಿನ ನಾನು ಹೊಡಿತೀನಿ. ಹತ್ತು ಡ್ಯೂಟಿ ಹೊಡೆದ ಮೇಲೆ ನನ್ನ ಐ ಡಿನ ಸಸ್ಪೆಂಡ್ ಮಾಡ್ತಾರೆ ನೋ ಬ್ರೋಕರಲ್ಲಿ. ಏನಕ್ಕೆ ಅಂತ ಫೋನ್ ಮಾಡಿ ಕೇಳಿದ್ರೆ, ಹಿಂಗಿಗೆ ನೀವು ಒಂದೇ ಐ ಡಿಲಿ ಹೊಡೆದಿದ್ದೀರಾ ಅಂತ ಹೇಳ್ತಾರೆ. ಈ ಆಫ್ಗಳು ರಾಮಾಯಣ ಏನು ಅಂದರೆ, ಬೆಳೆ ಗಂಟ ನಮ್ಮ ಕೈ ಕಾಲನ್ನ ಹಿಡಿತಾರೆ. ಈ ಪೋಟ್ರು ಅಷ್ಟೇ, ಪೋಟ್ರು ಮೊದಲು ಬಂದಾಗ ಎಷ್ಟೋ ಇನಿಷಿಯೇಟಿವ್ ಕೊಡ್ತಿದ್ರಂತೆ ಒಂದು ಡ್ಯೂಟಿಗೆ. ನಾನು ಮಾಡಿದ್ದಿಲ್ಲ ಮೊದಲು ಬಂದಾಗ ಬಂದಾಗ ನಮ್ಮ ಫ್ರೆಂಡ್ಸ್ ಎಷ್ಟೋ ಜನ ಹೇಳಿದ್ದಾರೆ, ಒಂದು ಡ್ಯೂಟಿ ಮಾಡಿದ್ರೆ ಎಷ್ಟೋ ಇನಿಷಿಯೇಟಿವ್ ಕೊಟ್ಟು ಮತ್ತು ಆನ್ಲೈನಲ್ಲಿ ಇದ್ದರೂ ಕೂಡ ಇನಿಷಿಯೇಟಿವ್ ಕೊಡ್ತಿದ್ರಂತೆ. ಡ್ರೈವರ್ಗಳು ಎಚ್ಚೆತ್ಕೊಳ್ಳಿ, ಡ್ರೈವರ್ಗಳು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಎಲ್ಲ ಆಫ್ಗಳು ಅಷ್ಟೇ. ಬರೋರಾಗ ನಮ್ಮ ಕಾಲು ಹಿಡಿತಾರೆ, ಆಮೇಲೆ ನಮಗೆ ಒದಿತಾರೆ. ಈ ಆನ್ಲೈನ್ ಆಫ್ಗಳೇ ಅಷ್ಟೇ. ಇನ್ನೂ ನೋ ಬ್ರೋಕರ್ ಇಂಪ್ರೂವೇ ಆಗಿಲ್ಲ. ಆವಾಗಲೇ ಅವ್ನು ಖ್ಯಾತೆ ತೆಗೆದಿದ್ದಾನೆ, I D suspend ಮಾಡಿದ್ದಾನೆ ನಂದ. ಕೇಳಿದ್ರೆ ಹತ್ತಕ್ಕೊಂದು ಆರ್ಡ್ರ್ ಬೀಳುತ್ತೆ, ಎಲ್ಲೋ ಹೋಗೋಣ ಒಂದೊಂದು ಆರ್ಡ್ರ್ ಬೀಳುತ್ತೆ ನೋ ಬ್ರೋಕರಲ್ಲಿ. ಅಂತಾನೆ ಈ ಥರ ಮಾಡ್ತಾ ಇದ್ದಾನೆ ಅಂದರೆ ಮುಂದೆ ಇನ್ನೇನು ಮಾಡ್ಬೋದು ನೋ ಬ್ರೋಕರರು? ಎಲ್ಲ ಅಷ್ಟೇ, ಪ್ರತಿ ಒಂದು ಆಫು ಫೇಕ್ ಆಫ್ಗಳು. ಆನ್ಲೈನೇ ಡ್ಯೂಟಿ ಮಾಡೋದ ಬಿಟ್ಬಿಡಿ, ಆರಾಮಾಗಿ ಯಾವ್ದಾರ ಪರ್ಸ್ನಲ್ ಹಿಡ್ಕೊಂಡು ಡ್ಯೂಟಿ ಮಾಡಿ ಅಷ್ಟೇ ಇದು ಹೇಳೋದು ವಿಡಿಯೋದಲ್ಲಿ. ಒಂಬತ್ತುವರೆ ಆಗಿದೆ ಗುರು, ಇನ್ನೂ ಡ್ಯೂಟಿ ಮಾಡೋಣ ಅಂತ ಕಾಯ್ತಿದ್ದೀವಿ. ಡ್ಯೂಟಿಗಳಿಲ್ಲ. ಯಾರು ಕೂಡ ಹೊಸ ಗಾಡಿಗಳು ಹಾಕೊಳ್ಳೋರು ಯಾವುದೇ ಕಾರಣಕ್ಕೂ ಪೋಟ್ರು ನಂಬ್ಕೊಂಡು ಹಾಕ್ತೀನಿ, ಅಂಕಲ್ ಡೆಲಿವರಿ ನಂಬ್ಕೊಂಡು ಹಾಕ್ತೀನಿ, ವಯೋ ನಂಬ್ಕೊಂಡು ಹಾಕ್ತೀನಿ. ವಯೋದೊಂದು ಚೆನ್ನಾಗಿದೆ ಗುರು, ವಯೋ ಒಂದು ಆಫ್ ಇದೆ, ಚೆನ್ನಾಗಿದೆ. ಬಟ್ ಎಲ್ಲೂ ಇಂಪ್ರೂವ್ ಆಗಿಲ್ಲ ಅದು ಇನ್ನೂ. ಮಾರ್ಕೆಟಿಂಗ್ ಕರೆಕ್ಟಾಗಿ ಮಾಡಿಲ್ಲ ವಯೋದವರು. ಮಾರ್ಕೆಟಿಂಗ್ ಮಾಡಿದ್ರೆ ಪೋರ್ಟ್ರು ನೋ ಬ್ರೋಕರು ಕಣ್ಣು ಕಾಣ್ದಂಗೆ ಹೋಯ್ತಾರೆ. ವಯೋದನು ಮಾರ್ಕೆಟಿಂಗ್ ಮಾಡಬೇಕು, ಕಂಪ್ನಿ ಕಂಪ್ನಿಗೆ ಹೋಗಬೇಕು, ಈ ಥರ ಆ್ಯಪ್ ಬಂದಿದೆ ಅಂತ ಇದು ಎಲ್ಲ ಕಡೆನೇ ಇದು ಮಾ ಪ್ರಚಾರ ಮಾಡಬೇಕು. ವಯೋದಲ್ಲಿ ಸಿಕ್ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ. ವಯೋದಲ್ಲಿ ಇನ್ಸೆಂಟಿವ್ ಕೊಡ್ತಾ ಇದ್ದಾನೆ, ಮತ್ತು ಒಂದು ಡ್ಯೂಟಿಗೆ ಇಷ್ಟು ಅಂತ ಇನ್ಸೆಂಟಿವ್ ಕೊಡ್ತಾ ಇದ್ದಾನೆ, ಮತ್ತು ಅವನು ಕೂಡ ಆಗ್ತಾ ಇದ್ದಾನೆ, ಕಸ್ಟಮರ್ಗೂ ಕೂಡ ಕಸ್ಟಮರು ಕೂಡ ಅವ್ರಿಗೂ ಆಫರ್ ಕೊಡ್ತಾ ಇದ್ದಾನೆ. ಕಸ್ಟಮರ್ಗೆ ಬುಕ್ ಮಾಡ್ತಾರಲ್ಲ ಅವರು, ಅವ್ರಿಗೆ. ಮತ್ತೆ ಹೇಳೋದಷ್ಟೇ, ಪರ್ಸ್ನಲ್ ಇದ್ದು ಒಂದು ಎರಡು ಮೂರು ಬಾಡಿಗೆ ಹೊಡ್ಕೊಂಡು ಆಮೇಲೆ ಬೇಕಾದ್ರೆ ನಾನು ಫ್ರೀಯಾಗಿದ್ದಾಗ ಆನ್ಲೈನಲ್ಲಿ ಡ್ಯೂಟಿ ಮಾಡ್ಕೋತೀನಿ ಅನ್ನೋ ಒಂದು ಇದ್ದರೆ ಗಾಡಿಯ ಹಾಕಿ. ಇಲ್ಲದೆ ಹೋದ್ರೆ ನೆಮ್ಮದಿಯಾಗಿ ಯಾವ್ದಾರ ಡ್ರೈವರ್ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿರಿ. ನಾವು ಇದ್ದೋಗ್ರು ನೆಮ್ಮದಿಯಾಗಿ ಏನೋ ಮಾಡ್ತೀವಂತ ಹೋಗ್ಬಿಟ್ಟು ಏನೋ ಆಗ್ಬಿಟ್ಟದ ಪರಿಸ್ಥಿತಿ ಆಗ್ಬಿಟ್ಟದೆ. ಮೂವತ್ತೊಂದು ಸಾವಿರ ಒಂದು ಐದು ವರ್ಷದ ಮುಂಚೆಲೇ ನನಗೆ ಒಬ್ಬ ಡ್ರೈವರಾಗಿ ಮೂವತ್ತೊಂದು ಸಾವಿರ ಪೇಮೆಂಟ್ ಕೊಡ್ತಿದ್ರು. ಒಳ್ಳೆ ಇದರಲ್ಲಿದ್ದೆ, ಅದು ಆರ್ ಡಿ ಕ್ಯೂ ಸೆವೆನ್ ಓಡಿಸ್ಕೊಂಡು. ನಾನು ಏನೋ ಮಾಡ್ತೀನಿ ಅಂತ ಬಂದ್ಬಿಟ್ಟು ಈ ಕಜಿ ಫಜೀತಿಗೆ ಸಿಗಾಕೊಂಬಿಟ್ಟಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ನೀರಿಗೆ ಮುಳುಗಿದ್ಮೇಲೆ, ನೀರಿಗೆ ಇಳಿದ ಮೇಲೆ ಮುಳುಗಲಿ ಇಲ್ಲಿ ಎದ್ದು ಬರಲೇಬೇಕು, ಎದ್ದು ಬಂದು ಎದ್ದು ಬರಲೇಬೇಕು, ಇಲ್ದವ್ರು ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ದೇವರಿದ್ದಾನೆ. ಇನ್ನು ಮೂರು ವರ್ಷ ಕಂತೀರಿದೆ, ಇನ್ನೊಂದು ವರ್ಷ ಹೆಂಗೋ ದಬಾಯಿಸ್ಬಿಟ್ಟು ಇನ್ನೊಂದು ವರ್ಷ ಕಂತ ತೀರಿಸ್ಕೊಂಡ್ರೆ ಏನೋ ಒಂದು ನೆಮ್ಮದಿಯಾಗಿ ಜೀವನ ಸಾಕ್ಬೋದು ಬೆಂಗಳೂರಲ್ಲಿ. ಹೊಸ ಗಾಡಿ ತಗೊಳ್ಳೋರು ಮಾತ್ರ ಯಾವುದೇ ಕಾರಣಕ್ಕೂ ತಗೋಬೇಡಿ. ತಗೊಂಡ್ರೆ ಡೈಲಿ ಒಂದು ಯಾವ ಒಂದೋ ಎರಡೋ ಮೂರೋ ಪರ್ಸ್ನಲ್ ಬಾಡಿಗೆ ಇರಲೇಬೇಕು. ಆನ್ಲೈನಲ್ಲಿ ನಾನು ಡ್ಯೂಟಿ ಮಾಡ್ತೀನಿ ಅಂದರೆ ಕಷ್ಟ ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಿದ್ದೀನಿ.